ನಾಳೆ Holi ಹಬ್ಬ ಆಡೋಣ.
ಹೌದಲ್ಲ ದೋಸ್ತ, ನಾನು ಸತ್ತು ಆಡಕ್ಕೆ ಸ್ವಲ್ಪ ಉಳಿವು ನೀವು.
ಹ್ಞೂ, ಅದಕ್ಕೆ ಕಾರಣ
ಏ ಹೋದ ವರ್ಷ ಆಡಿ ಅನುಭವಿಸ್ಬಿಟ್ಟೇನು, ಒಲ್ಲೆ ಒಲ್ಲೆ ಈ ಸತ ಆಡಕ್ಕೆ ಒಲ್ಲೆ ಒಲ್ಲೆ.
ಮತ್ತು ಬೇರೆ ಪ್ಲೇನ್ ಏನ್ರ ಐತನ?
ಸಿಲಾಗ ಮಕ್ಕ ಮಾರಿ ಒಣಗಿಸ್ಕೊಂಡು ಅಡ್ಡಾಡಿ ಎದಕ್ ಬೇಕು ದೋಸ್ತ? ನಾನು ಒಲ್ಲೆ ಒಲ್ಲೆ.
ಅವ ಒಬ್ಬ ಬರ್ತಾರೆ ಕೇಳೋಣಂತ.
ದೋಸ್ತ, ಏನ ನಾ ಆಡಕ್ ಒಲ್ಲೆ, ನೀವು ಆಡಕ್ ಒಲ್ಲೆ ಅಂತಂದು ಏನೋ ನಡ್ಸಿರಲ್ಲ.
ಹ್ಞೂ ಬಾ,
Holi ಹಬ್ಬ.
Holi ಹಬ್ಬ.
ಏ ಹೌದಲ್ಲ, ನಾಳೆ ಅಲ್ಲ Holi ಹುಣ್ಣಿಮೆ.
ಹ್ಞೂ
ಹ್ಞೂ,
ಏ ಮತ್ತೆ ಹೆಂಗೆ ಮಾಡೋಣ ಈ ಸರಿ? ಯಾರು ಆಡೋಣ?
ನಾವಲ್ಪ ಇಷ್ಟ ಬೇರೆ ಪ್ಲ್ಯಾನ್
ಏ ಬರೇ ವರ್ಷ ಐದು ವರ್ಷ ಆತು ನಾವು Holi ಹುಣ್ಣಿಮೆ ಆಡೋದು ಬಿಟ್ಟು.
ಎಲ್ಲರೂ ಪ್ಲ್ಯಾ ಎಲ್ಲರೂ ಪ್ಲ್ಯಾನ್ ಮಾಡೋಣ ನೋಡ್ರಿ, ಹೋಗೋಣ ಹೊರಗೆ. ಇದು ಆರೇ ವರ್ಷ ಆಗತ್ತೆ.
ಬರೀ ಟೂ ಟೂರಿಗೆ ಹೋಗೋದಾಗೈತಿ. ಒಂದು ವರ್ಷರ ನಮ್ಮ ಹಬ್ಬ ಸಂಸ್ಕೃತಿ ಆಚರಿಸೋದು ಯಾವಾಗ ನಾವು?
ದೋಸ್ತ, ಅವಾಗ್ಲಂಗ ಬಣ್ಣ ಆಡಂಗಿಲ್ಲ ಈಗ.
ಅದಕ್ಕೆ ನೋಡಿಲ್ಲ, ನಾವು ಸಪ್ರೇಟ್ ಆಡಿಬಿಡೋಣ, ಯಾರ ತಂಟೆಗೆ ಹೋಗೋದು ಬೇಡ.
ಹ್ಞೂ ಯಾರ ತಂಟೆಗೆ ಹೋಗ್ಲಿಕ್ಕೆ ಅವ್ರು ಬಂದು ಮನೆಗೆ ಬಂದು ಹಾಕ್ತಾರ ಅವ್ರು.
Holi ಹಬ್ಬ ಅಲ್ಲ ಅದು. ಹ್ಞೂ ಹ್ಞೂ
ಅವ್ರು ಬಣ್ಣ ಹಚ್ಚಂಗಿಲ್ಲ, ಮತ್ ಗಟ್ರ ನೀರ್ ಹಾಕ್ತಾರ, ಆಯಿಲ್ ಹಾಕ್ತಾರ.
ಹ್ಞೂ ಅದಕ್ಕೆ ಹೊಲ್ಬರಿ ನಾವು ಮೂರೇ ಜನ ಆಡೋಣ,
ಏ ಮೂರ ಜನ ಹೆಂಗ ಆಡ್ತಿ ದೋಸ್ತ?
ಸಪ್ರೇಟ್ ಹೋಗ್ಬಿಡೋಣ.
ಮೂರ ಜನ ಆಡಲ್ಲ.
ಹಾ,
ಒಣ ಬಣ್ಣ ಆರಾಮ ಮಾಡಿ Holi ಹಬ್ಬ ಆಚರ್ಸೋಣ.
ನಾ ಅದು ಬೇಡ, ನಾ ಆಯ್ತು ನೋಡು, ಸುಮ್ಮನೆ ಒಂದಿಷ್ಟು ಬಣ್ಣ ಹಚ್ಕೊಂಡು.
ಹ್ಞೂ ಈ ಶೇಡ್ ಇವನ್ನೆಲ್ಲ ಬಿಟ್ಟು ಬಿಡೋಣ, ಜಗಳ.
ಅದೊಂದು ಜಗಳ ಒಂದು ಅಕ್ಕೋ ಇಲ್ಲಿ ಬಣ್ಣ ಆಡಿದ್ರ ಊರಾಗ.
ಹಾಂ, ಆರಾಮ ಹಬ್ಬ ಆಚರ್ಸೋಣ ಚಂದಾಗ. ಭಾರತ ಸಂಸ್ಕೃತಿನ ಚಂದಾಗ ಒಂದು ಹಬ್ಬ ಆಚರ್ಸೋಣ. ಅವು ಈ ಗಂಡ್ಮಕ್ಳಿಗೆ ಇರೋದ ಒಂದು ಹಬ್ಬ, ಅದು Holi
ಆಯ್ತಾಯ್ತು
Holi ಹಬ್ಬ
ಹುಣ್ಣಿಮೆ. ಅದನ್ನ ಚಂದಾಗ ಆಚರ್ಸೋಣ ನಮ್ಮ ಹಬ್ಬನ.
ಆಯ್ತಾಯ್ತು.
ದೋಸ್ತ, ನೀ ಎಕ್ರ ಆಡಕ್ಕೆ ಬರ್ತೀವಲ್ಲ?
ಏ ಹೋದ ವರ್ಷನೂ ಆಡೀನಿ, ಈ ವರ್ಷನೂ ಆಡ್ಬಿಡಂತ ದೋಸ್ತ, ಬರ್ತೀನಿ ನಾನು.
ನೀ ಏನು ಮಾಡ್ತೀಪ್ಪ?
ನಮಗಾಗಲ್ಲಪ್ಪ, ನಾವು ಬಣ್ಣ ಗಿಣ್ಣ ಎಲ್ಲ
ನೀ ಬರ್ಲಿಲ್ಲ ಅಂದ್ರೆ ನೀನ್ ಎತ್ತಾಕೊಂಡು ಬರ್ತೀವಿ ನಾವು ನೋಡುವಂತಂತು. ಅಲ್ಲಿಗೆ ತೊಗೊಂಡು ನಿಮ್ಮ ಮನೆ ಮುಂದೆ ಬಂದು ನಿಂದಿರ್ತೀವಿ ನೋಡುವಂತಂತು ನಿಂದು.
ಅವ ಹೆಂಗಿದ್ರ ನಾವಿಬ್ರೇ ಇಲ್ಲ ಅಂದ್ರೆ ಅವ ಎಲ್ಲಿ ಹೋಗಲ್ಲ, ಮನ್ಯಾಗ ಇರ್ತಾನೆ.
ಹ್ಞೂ
ಅವ್ನ ಹೆಂಗಾರ ಮಾಡಿ ಮುಂಜಾನೆ ಎದ್ದು Holi ಹುಣ್ಣಿಮೆಗೆ ಎತ್ತಾಕೊಂಡು ಬಂದು Holi ಆಡೋದ ಅವ್ನು.
ಏ ದೋಸ್ತ, ನೀ ನನ್ನ ಅಷ್ಟ ಕರೆಯಕ್ ಬಾ ನೀನು, ಅವ್ನು ಹೆಂಗೆ ಎತ್ತಾಕೊಂಬರ್ತೀನಿ ನಾ ನೋಡುವಂತಂತೆ.
ಬಾ, ಮನ್ಯಾಗ ಇರ್ತಾನ ಅವ, ಎಲ್ಲಿ ಹೋಗಲ್ಲ.
ಹಾಂ ಹಾಂ ಕೊಂಬರೋಣಂತ ಅವ್ನು ಹೋಗಿ.
ಹಾಂ,
ಹ್ಞೂ
ಈ ಸೊಳ ಮಕ್ಕಳು ನೋಡಿದ್ರೆ ಬಣ್ಣಕ್ಕೆ ಬಿಡೋದಿಲ್ಲ, ಬಣ್ಣಕ್ಕೆ ಬರ್ತಾರೆ ಇವ್ರು. ಏನ್ ಮಾಡ್ಬೇಕು ನಾವು ಅಡ್ಡ ಸುಮ್ಮನ ಸಿರಿ ಉಟ್ಕೊಂಡ್ ಕೂತ್ಕೊಂಡ್ಬಿಡೋಣ ಅಂದ್ರೆ ಮಸ್ತ್.
ರಾಮ ನನ್ನ ಮಕ್ಕಳು, ರಾಮ ನನ್ನ ಮಕ್ಕಳು. ಚಂದ್ರ, ಏ ಚಂದ್ರು, ಚಂದ್ರ ಇಲ್ಲ ರೀ.
ಅವ ಇಲ್ಲಪ್ಪ, ಹೊರ ಹೋಗ್ಯಾನ.
ಈ ಚಪ್ಪಲಿ ಇಲ್ಲ ನಿನ್ ಮಗ ಇಲ್ಲೇ ಇರ್ಬೋದು. ತಡಿ ಹೋಗಬೇಡ, ತಡಿ ಹೋಗೋಣ ತಡಿ.
ಬಿಡೋದ ಬೇಡ.
ಅಯ್ಯೋ ಚಿಕ್ಕ ಇಲ್ಲ ಐತಿ, ಸೀರೆ ಉಟ್ಕೊಂಡ್ ಕುಂತೈತಿ. ಬಾ ಇಲ್ಲಿ ಒಳಗ, ಬಾ ಇಲ್ಲಿ
ಅವನು ಇಟ್ಕೊಂಡೆ ದ್ರೌಪದಿ ನಿನ್ನ ಸೀರೆಯನ್ನು.
ಬಿಚ್ಚ ಬಿಚ್ಚ.
ಅಯ್ಯ, ತಪ್ಪಿಸ್ಕೊಳಕ್ ನೋಡಿ ಸೀರೆ ಉಟ್ಕೊಂಡಿರ್ತಾನೆ.
ಅಯ್ಯೋ ತಪ್ಪಿಸ್ಕೊ ಮಾಡ್ರಿ, ತಪ್ಪಿಸ್ಕೊಳಕಂಗ ತಾಡಿ ತಾಡಿ ಹೇಳ್ತೀನಿ ತಡಿ.
ಹತ್ತು ಸಾವಿರ ಹತ್ತ
ಈಗ ಹಂಗ ತಪ್ಪಿಸ್ಕೊಂಡ್ ಮಾಡತ್ತೆ ಊರಿ. ಸೀರೆ ಹೊತ್ಕೊಂಡ್ ಕೊಟ್ರೆ ಬಿಡ್ತೀವಿ ಮಾಡಿ ನಾನು.
ಏ ತಲೆಗೆ ಯಾಕೆ ಹಾಕ್ತೀಯೋ?
ಹಾ ಬಿಡ, ಎಲ್ಲ ಹಾಕದ ಬಣ್ಣ ಬಣ್ಣ ಉಳಿ ಉಳಿವಿ ಕಾಮಣ್ಣ ಮಕ್ಕಳು.
ತೆಲಿಗೆ ಎಲ್ಲಕ್ಕ ಹಾಕದ ಬಾ Holi ಹುಣ್ಣಿಮೆ. ನಾ ಹಚ್ಚಿಲ್ಲ ತಡ್ರಿ,
ಹಚ್ಚ ನೀರು
ತಡಿ ತಡಿ, ನಾ ಹಚ್ಚಿಲ್ಲ.
ಸಾಕ್ ಬಿಡ್ಲಿ
ಕಾಮಣ್ಣ ಮಕ್ಕಳು.
ಅಣ್ಣ ಅಂತ ಮುಳುಗಿಸಿದ್ರಿ, ಮುಂದೆ ಏನ್ ಮಾಡೋಣ ಈಗ?
ಏ ಮುಂದ ಪಟ್ಟಿ ಹತ್ತನ್ ಬಾ.
ಎತ್ತರ ಎತ್ತ ನಡ್ರಿ.
ಇಲ್ಲಿ ಒಂದ್ ಯಾವ್ದ ಆಸನ್ ಬರಕತೈತಿ.
Happy Holi.
ಅಣ್ಣ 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 ಕಾಮಣ್ಣ ಪಟ್ಟಿ ಕಾಮಣ್ಣ ಪಟ್ಟಿ
ಕಾಮಣ್ಣ ಪಟ್ಟಿ ಕೊಡ್ರಿ. ತಡಿ, ಮಾತಾಡ್ದು ಕೇಳಲ್ಲ.
ತಡಿ, ಈಗ ಪಟ್ಟು ನಿಮಗ
ಏ ಕಾಮಣ್ಣ ಅಂದ್ರಿ?
ಇನ್ನು ಯಾವಾಗ ಐತು ಅದು ಕಾಮನ ಪಟ್ಟಿ?
ಕಾಮಣ್ಣದ ಪಟ್ಟು.
ಏ ಬಂತ ಇನ್ನೊಂದ್ ಏಳೆಂಟು ದಿನ
ಏ ಕಾಮಣ್ಣ ಪಟ್ಟಿ ಬೇಕ.
ಏ ಈಗ ಪಟ್ಟು ಮಾರ.
ನಾವು ಹದಿನೈದು ದಿನ ಮುಂಚೆಕ ಕಾಮಣ್ಣ
ನಮಗಕ್ರ ಬೇಕ, ಚಾವಿ ಕಸ್ಕೊಂತೀವಿ ನೋಡು.
ಏ ಹಾಕ ಹಾಕ್ ಕೊಡ್ತೀನಿ ಅಂತ ಹಾಕ್, ಚಾವಿ ಹಾಕ.
ಇಲ್ಲ ಬಣ್ಣ ಹಚ್ರಿಲ್ಲ, ಏನೋ ಸ್ವಲ್ಪ ತಲೆ ಮುಣಗಿಸ್ ಕಳ್ಸೋಣ.
ಹದಿನೈದು ದಿವಸ ಮುಂಚೆಕ ನಾವು ಕಾಮ ಬಣ್ಣ ಆಡ್ತೀವಿ.
ಏ ಅಪ್ಪ ತಡಿ ಮಾರ, ಕೊಡ್ತೀನಿ ತಡಿ.
ಹಾಕ್ ಕೊಡ್ತಿರ್ಲಿಲ್ಲ
ಇಲ್ಲ
ನಮ್ಮನೆ. ಏ ಚಿಲ್ಲರ್ ಚಿಲ್ಲರ್ ಸೊಳ ಮಕ್ಕಳು ಮಾಡ್ರಿ ಎಲ್ಲ ಮಗನ.
ಏ ತೋರು ಮಾರ, ನೀ
ಏ
ಏ ಎರಡು ಎರಡು
ಎರಡು ರೂಪಾಯಿ, ನೀ ಎರಡು ರೂಪಾಯಿ, ನೀ ಎರಡು ರೂಪಾಯಿ ತೋರು.
ಏ ಅಂದ್ರಿ ಚಿಲ್ಲರ್
ಇದ್ರಾಗ ಎರಡು ರೂಪಾಯಿ
ಏ ತೋರು, ಇದ ಇಟ್ಟ ಐತ್ ನನ್ ಕಡೆ.
ನಮ್ಗ್ ಬರೀ ಸ್ನ್ಯಾಕ್ಸಿಗೆ ಆಗಲ್ಲ, ಸ್ನ್ಯಾಕ್ಸಿಗೆ.
ತಡಿಪ ತಡಿಪ, ಹಿಡ್ಕೊ ಇಲ್ಲಿ. ನಾವ ನಿಮ್ಗೆ ಪೆಟ್ರೋಲಿಗೆ ಕೊಡ್ತೀವಿ, ಹೋಗ್ಬಿಡ ತಗೊಂಡು. ಏ ನಮ್ಮ ಮೈಯಲ್ಲಿ
ಫೋನ್ ಪೇ ಐತೆ ಅಲ್ಲಿಂದ ಫೋನ್ ಪೇ ಆಗಲ್ಲ.
ಏ ಅವಾಗ ಕೊಡ್ತೀವಿ, ನಮಗ್ ಸ್ನ್ಯಾಕ್ಸಿಗೆ ಬೇಕು.
ಕಾಮಣ್ಣ ಪಟ್ಟಿ ನೋಡಿಲ್ಲ, ಒಬ್ರು ನೂರು ರೂಪಾಯಿ
ಹೌದು,
ಏ ಲೋ ನನ್ ಕಡೆ ಇದ್ದ ಸ್ಟಾರ್ಟ್ ಕೊಡತ್ತೀನಿ ನಾನು.
ಕೊಟ್ರ.
ಬಣ್ಣ ಹಚ್ಕೊಂಡು ಹೋಗ್ಬಿಡು ದೋಸ್ತ, ರೊಕ್ಕ ಬೇಡ ನಮಗ, ಬಣ್ಣ ಹಚ್ಕೊಂಡು ಹೋಗ್ಬಿಡು.
ಏ ಬ್ಯಾಡ ಹೋಪ, ಏ ಬ್ಯಾಡ ಬ್ಯಾಡ ಬ್ಯಾಡ.
ಹೌದು, ಬಣ್ಣ ಹಚ್ಕೊಂಡು ಹೋಗ್ಬಿಡು, ಬಣ್ಣ ಹಚ್ಕೊಂಡು ಹೋಗ್ಬಿಡು, ಬಣ್ಣ.
ನೋಡಿ ಇಲ್ಲೆಲ್ಲ ಬಣ್ಣ.
ಏ ಸಾಕು,
ಏ ಬಿಡು, ಬಣ್ಣ ಆಗತ್ತಾ?
Happy Holi.
ಏ ಚಾವಿ ಕೊಡು ಮಾರ್ರೆ.
ಪಟ್ಟಿ ಕೊಡಾಗಿ ನೋಡಕತ್ತದ
ಪಟ್ಟಿ ಪಟ್ಕೊಳ್ಳಿಲ್ಲ ಅಂದ್ರೆ ಇಲ್ಲ. ಏ ಬಣ್ಣ ಹಾಕ್ಲೇ, ಬಣ್ಣ ಹಾಕು.
ಏ ಇಲ್ಲ.
ಏ ಬಣ್ಣ ಹಾಕು. ಏ
ಮಕ್ಕಳು ಏನೇನು ತಂದರು?
ಕಳ್ಳ ಸುಳ್ಳ ಮಕ್ಕಳು ಕಟಿಕೊಳ್ಳ ಗೆದ್ದಿವು.
ಅಯ್ಯೋ ಪಾಪ
ಚಂದ್ರೂರಿಗ ಇದ್ದಲ್ಲೋ ಯಪ್ಪ, ಸಾತಿ ಬಿಟ್ಟೋ
ಬಿಟ್ಟು
ಚಂದ್ರು. ನೀವ್ ಅಲ್ಲಿ ಅಂತೀವೋ ಆಟ ಆಡಕ ಅಂದ್ರೆ ನೀನ್ ಕರ್ಕೊಂಡ್ ಬಂದಿವೋ ಯಪ್ಪ ಚಂದ್ರು.
ಏ ಆಡಾಡು, Holi ಪದ ಆಡು.
ಆ ತೆರ ಈ ತೆರ ಕಾಳಪ್ಪನ ತೆರ. ಓ ಬಣ್ಣ ಹೋಗ್ಯಾರ ಬಿಡು ಅಲ್ಲೇ.
ಏ ದೋಸ್ತ್ರ, ಒಂದ್ ಐದ್ ನಿಮಿಷ ಕುಂದ್ರಂಬರಿ, ಕುಣ್ ಕುಣ್ ಸಾಕೈತಿ.
ಸಾಕ್ ಸಾಕಾಗೋಗೈತೆ, ಕುಂದ್ರಂಬರ್ರಿ ಹೋ ಮಾರ, ಸುಸ್ತಾಗತ್ತಪ್ಪ. ಏ ಬಣ್ಣ ಖಾಲಿ ಆತರ್ಲಿ,
ಬಣ್ಣ ಮತ್ತಾರನ
ಹಬ್ಬಣ ಮುಗೀತು ಮತ್ತೆ ಹಾಕ್ತರ್ತಿ.
ಬಣ್ಣ ತರದ ಇಲ್ಲ ಇಲ್ಲ ತಂಬರ್ದ
ತಂಬರದ ಕುಂದ್ರ
ಈ ಸಲ Holi ಹಬ್ಬ ಮಾಡಿದ್ವಿ ನೋಡ, ಅವನವನ ಐದು ವರ್ಷ ಆಗಿತ್ತಂತ ಹೊಯ್ಕೊಳಕತ್ತಿದ್ದ.
ಬರಬ್ಬರಿ ಆತಿಲ್ಲ.
ಆಸ್ತೆ
ಒಳ್ಳೆ.
ಅದಕ್ಕೆ ಒಳ ಹೋಗಿ ಕುಂತಿಪ್ಪ ಹೆಣ್ಮಕ್ಳಂಗ ಸೀರೆ ಹೊತ್ಕೊಂಡು ಹೆಂಗ್ ಮಾಡಿದ್ವಿ.
ಏ ದೋಸ್ತ, ಮತ್ ಮುಂದೆ ಏನ್ ಮಾಡೀನಿ ಈಗ? ಇನ್ನೂ ಟೈಮ್
ಏ ಈಗ ನೋಡ್ಲಿ, ಒಬ್ಬ ಸತ್ಯನ ಮಾಡಿ ಪಟ್ಟಿ ತಗೊಂಡ್ಬರ್ರಿ.
ಏ ಒಬ್ಬ ಇವ ಸತ್ತಂಗ್ ಮಾಡಿ, ನಾವು ಹತ್ತಂಗ್ ಮಾಡೋಣ.
ಹಾ ಮಾಡೋಣ ನೆಕ್ಸ್ಟ್ ಈಗ.
ನೀವಿಬ್ರು ಸತ್ತಂಗ್ ಮಾಡ್ರಿ, ನಾ ಹತ್ತಂಗ್ ಮಾಡ್ತೀನಿ.
ಏ ಒಬ್ಬನ ಅಳಾರ ಇರಲ್ಲ, ಹೆಣದ ಮುಂದ ನಾಲ್ಕೈದು ಮಂದಿ ಅಳಾರ ಇರ್ತಾರ, ಇಲ್ಲ ಇಬ್ರು ಮೂರ್ ಮಂದಿ ಅಳಾರ ಇರ್ಬೇಕು.
ಆಯ್ತು. ಹಾ
ಇನ್ನೊಂದಿಬ್ರು ಬೇಕಲ್ಲ.
ಇಲ್ಲ ನಾವಿಬ್ರು ಅಳ್ತೀವಿ, ನೀ ಸತ್ತಂಗ್ ಮಾಡು, ನಾವ್ ಹತ್ತಂಗ್ ಮಾಡ್ತೀವಿ.
ಏ ಅಲ್ಲಿ ಬರ್ತಾರ.
ಎಲ್ಲಿ ಹೋಯ್ ಸಾಯಿಲಿ ಹೇಳ, ಸತ್ತು ಬಿಡ್ತೇನೆ.
ಇಲ್ಲೇ ಕುಂದ್ರ ಗುಟ ಬಿಡ.
ಏ ದೋಸ್ತ, ನೀ ಬಣ್ಣ ಆಡಕ್ ಒಲ್ಲೆಂದಲ್ಲಿ ದೋಸ್ತ, ನೀ ಸೀರೆ ಉಟ್ಕೊಂಡ್ ಕೂತಿದ್ದೆ ಅಂದ್ರೆ ಎಳ್ಕೊಂಡ್ ಬಂದೆ ಅಲ್ಲಿ ದೋಸ್ತ.
ನಿನ್ನೆ ರೇ ಒಂದ್ ಪ್ಲೇಟ್ ಎಗ್ ರೈಸ್ ತಿನ್ಸಿದ್ವಿ ಅಲ್ಲಿ ದೋಸ್ತ,
ದೋಸ್ತ
ನಮಗ್ ತಿನ್ನಿಸ್ತೀನಿ ಅಂತ ಹೇಳ್ದಾರ ಹೋದಲ್ಲೇ ದೋಸ್ತ.
ದೋಸ್ತ, ನೀನು ನಿಮ್ಮ ಹುಡುಗಿ ಓಡೆಗಳ ಸತ್ತಲ್ಲಿ ದೋಸ್ತ.
ನಿಮ್ ಹುಡುಗಿ ಅವಂಗಾರ ಹಚ್ಕೊಟ್ಟಿ ಎಲ್ಲಿಲ್ಲಲ್ಲೇ ದೋಸ್ತ.
ಸಾಕ್ತಾನ ಯಾಕ ನಿಮ್ಮ ಏ
ಎಲ್ಲಿಗಾರ ಹೋಗೋಣ ನಡ್ರಿ. ಹೇಳೋದ್ ಹೇಳಲ್ರಿ, ಹೇಳಾರ್ದು ಹೇಳ್ತಾರೆ.
ಏ ಬಜಾರ್ ಕಡೆ ನಮ್ ದೋಸ್ತರು ಇರ್ತಾರ, ಬಜಾರ್ ಕಡೆ ಹೋಗ್ಬರ್ರಿ.
ಏ ಡಿ ಜೆ ಹಚ್ಚಿರ್ತಾರ ಬರ್ರಿ
ಬರ್ರಿ ಬರ್ರಿ, ಡ್ಯಾನ್ಸರ್ ಮಾಡದೆ.
ಸಾಮಾನು ಗೀಮಾನು ಇರ್ತಾವು.
ಡ್ಯಾನ್ಸರ್ ಮಾಡ್ಕೊಂಬರ್ರಿ. ಅಲ್ಲಿಗೆ ಅಲ್ಲಿಗೆ ನಾ ಬಡಿತೀನಿ ಕೊಡೋ, ಅಲ್ಲಿ ನಾ ಬಡಿತೀನಿ ಕೊಡು. ಇಲ್ಲೇ ಡ್ಯಾನ್ಸ್, ಇಲ್ಲಿದ್ದ ಡ್ಯಾನ್ಸ್ ಹೊಡ್ಕೊಂಡ್ ತಗೋಣ ಕೊಡ್ರಿ. ಇಲ್ಲಿ ಡ್ಯಾನ್ಸ್ ಹೊಡ್ರಿ.
ಹೌದು ಬಿಡೋರು.
ಈಗ ಶುರು ಮಾಡ್ರಿ ಹುಡುಗರು, ನಮ್ಮ ಓಣ್ಯಾಗ ಏನಿಲ್ಲ.
ನೀನ ನಾವು ಈಗ ಬಣ್ಣ
ಓಯ್, ಪಕ್ಕದ ಮನೆ ಪೂಜಾರಿ ಆಂಟಿ ಕರ್ಕೊಂಡ್ ಬರಾರಿ.
ಜೋರ್ ಜೋರ್ ಅಲ್ಲಿಗೆ. ನನ್ನ ಹೆಸರು ಯಶು, ನನ್ನ ಡೌಕಟ್ಲು ಕಿಸ್ಸು,
ಸಿಗರೇಟ್ ಹೊಡೆದ್ರೆ ಕ್ಯಾನ್ಸರು, ಎಣ್ಣೆ ಹೊಡೆದು ಡೇಂಜರು.
ಜಿ ಆರ್ ಬಿ ತುಪ್ಪ, ನಮ್ ದೋಸ್ತರು ದಪ್ಪ,
ನಮ್ ದೋಸ್ತ ಗುರು
ಎದುರ್ ಮನೆ ಕುಂಟ ಕುಂಟ.
ಆಂಟಿ ಕರ್ಕೊಂಡು ಅಂಟ ಎಣ್ಣೆ ಹೊಡೆದ್ರೆ ಕ್ಯಾನ್ಸರ್, ಸಿಗರೇಟ್ ಹೊಡೆದ್ರೆ ಡೇಂಜರು. ಉಲ್ಟಾ ಪುಲ್ಟಾ ಏನೇನ
Happy Holi, happy Holi.
ಹೊಯ್ಕರ್ ಹೊಯ್ಕರ್ ಲಬ್ ಲಬ್ ಲಬ್.
ಈಗ Holi ಹುಣಿ ಪದಾಡ ಕುಂದ್ರಿ
ಏ ಕುಂದ್ರಿ ಕುಂದ್ರಿ ಕುಂದ್ರಿ.
ಆರಾಮ್ ಕುಂದ್ರೆ ಕುಂದ್ರೆ ಕುಂದ್ರೆ, ಈ ಕಡೆ ಬರ್ಲಿ.
ಕುಂದ್ರಿ.
ಆ
ಹಾ ನೀ ಫಸ್ಟ್ ಹಾಡು.
ಆ ತೆರ ಈ ತರ ಕಾಳಪ್ಪನ ತೆರ
ಏ ಮತ್ತೊಂದ್ ಸಾಂಗ್ ನೆನಪು ಬಂತ ನನಗ.
ಹೇಳ.
ಆ ಊರ ಈ ಊರ ನಮ್ಮ ಲಕ್ಕುಂಡಿ ಊರ, ಲಕ್ಕುಂಡಿ ಊರಾಗ ನಡಬರ್ಕ ಇಟ್ಟಾರ ಕಾಮಣ್ಣನ.
ಆ ಹುಣಿವಿ ಈ ಹುಣಿವಿ ನಮಗಿರೋದು ಒಂದ ಹುಣಿವಿ, ಅದ Holi ಹುಣಿವಿ.
Holi ಹುಣ್ಣಿಮೆ ಇರದ ಒಂದ ಹುಣ್ಣಿಮೆ, ಅದೇ ಗಂಡು ಮಕ್ಕಳ ಹುಣ್ಣಿಮೆ, ಹೊಯ್ಕೋಳ ಹುಣ್ಣಿಮೆ.
ಏ ಹಾಡ ಹಾರ್ಯಾಡಿ ಹಾಡ್ಬಾಡ ಹಾರ್ಸಿ ಎದಿಗೆ ಒದ್ದೆ
ಹಾಡ ಬರ್ತಾವಂತ ಹಾಡ ಸಿಕ್ಕಂತ ಹಾಡ್ವಾಡ, ಹಾರ್ಸಿ ಹಾರ್ಸಿ ಒದಿಗೆ ಒದ್ದೇವ. ಕರೆಕ್ಟ್ ಆಡಾಕ್ ಬರ್ಲ, ಜಾಡ್ಸಿ ಓದ್ದೆ ನಾ ನಿಮಗ.
ಜಾಡ್ಸಿ ಎದಿಗೆ ಒದ್ದೆ ನಾ ನಿನಗ.
ಉಳ್ಳಾಗ ಉಳ್ಳಾಡಿ ಬಿದ್ದಿ ಅಣಿಯಾಗ. ಕಾಮಣ್ಣ ಮಕ್ಕಳು.
ಕಾಮಣ್ಣನ ಮಕ್ಕಳು. ಕಳ್ಳ ಸುಳ್ಳ ಮಕ್ಕಳು.
ಏನೇನು ಕದರು?
ದೋಸ್ತ, ಬಣ್ಣನ ಆಡಿದ್ವಿ, ಎಲ್ಲ ಆಡಿದ್ವಿ. ಯಾವ್ದಾರ ಕೆರಿಗೆರ ಬಾವಿಗಾರ ಜಳಕಕ್ಕೆ ಹೋಗ್ಬಿಡಮ್ ಬರ್ರಿ.
ದೋಸ್ತ, ಜಳಕಕ್ಕೆ ಮುಚ್ಚಕ ಸ್ವಲ್ಪ ಹೊರಗೆ ಹೋಗ್ಬಂದ್ಬಿಟ್ರೆ, ಸ್ವಲ್ಪ ಲೈಟ್ ಆಗಿ ತೊಗೊಂಬಂದ್ಬಿಟ್ರೆ Holi ಗಿಚ್ಚಕೈತಿ.
ಏ ಕುಡಿಯೋದು ಗಿಡೋದು ಬೇಡ ಅಂತ ಹೇಳಿಲ್ಲ.
ನೀವೇನಂದ್ರಿ ಮೊದ್ಲ ಬಣ್ಣ ಆಡಕ ಒಲ್ಲೆ ಅಂದ್ರಿ, ಜಗಳ ಅಕ್ಕವು ಅದಾಕ್ಕವು ಅಂತಂದು. ಈಗ ನೋಡಿರಿ ಎಣ್ಣೆ ಹೊಡಿಯೋಣ ಅಂತೀರ. ಹಂಗ
ಸ್ವಲ್ಪ ತೊಗೊಂಬಂದ್ಬಿಟ್ರ ಜಾಲಿ ಜಾಲಿ ಎಲ್ಲಾ Holi ಹಬ್ಬ ಜಾಲಿ.
ಇಷ್ಟು ತನ ಕುಡಿಲಾರ್ದ ಹಬ್ಬ ಮಾಡೀವಿ, ಚಂದಾಗೈತಿ. ಇನ್ನಾದ್ರೆ ಕುಡಿಯೋದು ಬೇಡ. Holi ಹಬ್ಬ ಅಂದ್ರೆ ಕುಡಿಯೋದು ಒಂದ ಅಲ್ಲ, ಇದು ನಮ್ಮ ಭಾರತದ ಸಂಸ್ಕೃತಿ ಐತಿ.
ಬಣ್ಣ ಆಡಿದಿಲ್ಲ ಮುಗಿದ್ ಬಿಡೋಣ.
ಚಂದಾಗಿ ಹಬ್ಬ ಮಾಡೋಣ.
ಆಯ್ತಾಯ್ತು ನಡ್ರಿ.
ಹಾಂ ಬರ್ರಿ, ಹೋಗೊಂಬರ್ರಿ.
ಏ ಅದು ಟೈಮ್ ಗಾಡಿ ತಗೊಂಡು
ನೀವು ಗಾಡಿ ತೊಗೊಂಡು ಈಗ ಸೀದಾ ಜಾಗಕ್ಕೆ ಹೋಗ್ಬರ್ರಿ.
ಏ ಬೈಕ್ ತೊಗೊಂಡು ನಡ್ರಿ ಮರ್ರೆ, ದಡ ದಡ ಹೋಗೋಣ ನಡ್ರಿ.
ಬರ್ರಿ ಬರ್ರಿ. ಏ ಬಿಸಿಲು ಜಗ್ಗ ಜೋರ ಆತ ದೋಸ್ತ.
ಏ ಐಸಲ್ ಬಾ ನೀ ಕರ್ಗಾಕ.
ಏ ಬಿಸಿಲು
ಬರ್ರಿ ಬರ್ರಿ ಬರ್ರಿ. ಏ ಇಲ್ಲ, ಏ ಇವ ಬಣ್ಣ ಆಡಲ್ಲ, ಬಣ್ಣ ಹಚ್ಚ ಬರ್ರಿ ಹೋಗ.
ನೋಡ್ರಿ, ಹಬ್ಬ ಮಾಡಕ್ ಒಲ್ ಒಲ್ಲೆ ಅಂದ್ರಿ, Holi ಹುಣ್ಣಿಮೆ ಮಾಡಕ್ ಎಷ್ಟ್ ಚಂದ ಆತ್ ನೋಡ್ ಹಬ್ಬ.
ಅದಕ್ಕ ಹೇಳೋದು, Holi ಹಬ್ಬ ಅಂದ್ರ ಎಲ್ಲಾರು ಏನ್ ತಿಳ್ಕೊಂತಾರ, ಇದು ದ್ವೇಷದ ಹಬ್ಬ, ದ್ವೇಷ ಏನಿದ್ರೆ ದ್ವೇಷ ತೀರ್ಸ್ಕೋಬೇಕ, ಏನಾದ್ರ ಹಳೆ ದ್ವೇಷ ಇತ್ತ ತೀರ್ಸ್ಕೋಬೇಕಂತಾರ. ಕುಡ್ದು ಮಜಾ ಮಾಡೋದು ಹಬ್ಬ ಅಲ್ಲ Holi ಹಬ್ಬ.
ತೀರಿಸ್ಕೊಂಡು
ನಾವ್ ಹೆಂಗ್ ಮಾಡ್ತೇವೆ ಅದ್ರ ತಕ್ಕಂಗ ಆಗತ್ತ.
ಕುಡಿದು ಅಲ್ಲಿಲ್ಲೇ ಬಿದ್ದು ಉಳ್ಳಾಡಿ ಗಟ್ರಿನ ಬಿದ್ದೆ, ಆ ಇದ್ರಾಗ ಬಿದ್ದೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಓ ಹಬ್ಬ ಹಬ್ಬನ ಹಬ್ಬ ಥರ ಮಾಡ್ರಿ.
ಹಬ್ಬನ ಹಬ್ಬ ತರ ಮಾಡ್ರಿ. ಯಾವ್ದೇ ದ್ವೇಷ ಆಗ್ಲಿ ಕುಡ್ತದ ಚಟಲಿದ್ದಾಗಿ ಹಬ್ಬ ಆಚರಿಸೋದ್ ಬೇಡ. ನಾವ್ ಹೆಂಗ್ ಆಚರಿಸಿದ್ವಿ ನೋಡು, ಎಷ್ಟ್ ಚಂದ ಆತ.
ಹ್ಮ್
ಹಿಂಗ ಆಗ್ಬೇಕು Holi ಹುಣ್ಣಿಮೆ ಅಂದ್ರ.
ಹಂಗೆ ಇದು ಎಲ್ಲಾರು ಹಬ್ಬ ಹಿಂಗ ಮಾಡ್ರಿ. ಎಲ್ಲಾ ಕುಡ್ದು ಗಿಡದು ಇದು ಹಬ್ಬ ಮಾಡಕ್ ಹೋಗ್ಬೇಡ್ರಿ.
ಎಲ್ಲರಿಗೂ Holi ಹಬ್ಬದ
ಎಲ್ಲರಿಗೂ Holi ಹಬ್ಬದ ಹಾರ್ದಿಕ
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
Happy Holi.
ಎಲ್ಲಾರು ಹ್ಯಾಪಿ.
Holi.